ಈಗ ನೂತನ ಸಂಸದರಾಗಿ ಕೇಂದ್ರ ಮಂತ್ರಿಯಾಗಿ ಎಚ್ ಡಿ ಕುಮಾರಸ್ವಾಮಿ ಅವರು ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದಾರೆ. ಜೊತೆಗೆ ಶೋಭಾ ಕರಂದ್ಲಾಜೆ ಅವರು ಕೂಡ ಕೇಂದ್ರ ಮಂತ್ರಿಯಾಗಿ ಎರಡನೇ ಬಾರಿಗೆ ಪ್ರಮಾಣ ವಚನ ಸ್ವೀಕಾರ ಮಾಡಿರ್ತಕ್ಕಂಥದ್ದು. ಏನು ಹೇಳ್ತೀರಿ ಈ ಸಂದರ್ಭದಲ್ಲಿ?
ಸರ್, ಖಂಡಿತ ಈ ಒಂದು ಸಂದರ್ಭದಲ್ಲಿ ಏನು ನಮ್ಮ ಮಾಜಿ ಮುಖ್ಯಮಂತ್ರಿಗಳು, ಕರ್ನಾಟಕ ಕಂಡಂಥ ಒಂದು ಅಪರೂಪದ ವ್ಯಕ್ತಿ ನಮ್ಮ ಎಚ್ ಡಿ ಕುಮಾರಣ್ಣವರು ಇವತ್ತು ನೂತನವಾಗಿ ಕೇಂದ್ರದಲ್ಲಿ, ಅದರಲ್ಲೂ ಒಂದು ದೇಶ ಕಂಡಂಥ ಪ್ರತಿಮಾ ನಾಯಕರ ನಾಯಕರಾದ ಶ್ರೀಯುತ ನರೇಂದ್ರ ಮೋದಿರವರ ಒಂದು ಸಂಪುಟದಲ್ಲಿ ಒಂದು ಸಚಿವರಾಗಿರುವಂಥ ಕುಮಾರಣ್ಣವರಿಗೆ ಈ ಒಂದು ಸಂದರ್ಭದಲ್ಲಿ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಏನು ನಮ್ಮ ಶೋಭಾ ಕರಂದ್ಲಾಜೆ ಮೇಡಮ್ ಅವರು, ಎಲ್ರಿಗೂ ಗೊತ್ತಿದೆ, ಅವರು ಹಿಂದೆ ಕರ್ನಾಟಕ ಸರ್ಕಾರದಲ್ಲೂ ಕೂಡ ಒಂದು ಉತ್ತಮವಾದ ಒಂದು ಕೆಲಸಗಳನ್ನ ಮಾಡಿ ಒಂದು ರಾಜ್ಯ ಮಟ್ಟದಲ್ಲಿ ಒಂದು ಸಚಿವರಾಗಿ ಮತ್ತು ಮತ್ತೊಮ್ಮೆ ನರೇಂದ್ರ ಮೋದಿಯವರ ಸಂಪುಟದಲ್ಲಿ ಹಿಂದೆಯೂ ಕೂಡ ಸಚಿವರಾಗಿದ್ದರು, ಈಗಲೂ ಕೂಡ ಸಚಿವರಾಗಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಅದರಲ್ಲೂ ವಿಶೇಷವಾಗಿ ನಮ್ಮ ಯಶವಂತಪುರ ಕ್ಷೇತ್ರದಲ್ಲಿ ಒಂದು ಅದ್ಭುತವಾದ ಜನಗಳ ಒಂದು ಸಹಕಾರದಿಂದ, ಅದರಲ್ಲೂ ಪ್ರತಿಯೊಂದು ಬೂತಲ್ಲೂ ಆಲ್ಮೋಸ್ಟ್ ನನ್ನ ನನ್ನ ಅನಿಸಿಕೆ ಆದರೂ ವಿಶೇಷವಾಗಿ ನಮ್ಮ ದೊಡ್ಡಬಿದರಕಲ್ ವಾರ್ಡಲ್ಲಿ ಮೆಜಾರಿಟಿ ಆಫ್ the booths, ಅಂದರೆ ಒಂದು ಬೂತ್ ಹೊರತುಪಡಿಸಿ ಎಲ್ಲ ಬೂತಲ್ಲೂ ಕೂಡ ಇನ್ನೂರಕ್ಕೂ ಮೇಲ್ಪಟ್ಟು ಒಂದು ಒಳ್ಳೆ ಲೀಡನ್ನು ಕೊಟ್ಟಿದ್ದಾರೆ ಜನ. ಅದಕ್ಕೆ ಅದರ ಜೊತೆಯಲ್ಲಿ ಮೇಡಮ್ಗೆ ಈ ಒಂದು ಸಂದರ್ಭದಲ್ಲಿ ತುಂಬ ಹೃದಯದ ಅಭಿನಂದನೆಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಜೊತೆಗೆ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಬಹಳ ಮುಖ್ಯವಾಗಿ ಜಟಾಪಟಿಯ ಚುನಾವಣೆ ನಡೆದಿತ್ತು. ಗೋ ಬ್ಯಾಕ್ ಶೋಭಾ ಕರಂದ್ಲಾಜೆ ಅಂತ ಹೇಳಿದು ಬಹಳಷ್ಟು ಅತಿರೇಕದ ಚುನಾವಣೆ ಅಂತಾನೆ ಹೇಳ್ಬೋದು. ಎಲ್ಲ ಒಂದು ಕಡೆ ಒಂದಷ್ಟು ವಿರೋಧಿಗಳಿಗೆ ಹಿನ್ನಡೆ ಆಯಿತು, ಇದ್ರ ಬಗ್ಗೆ ಏನು ಹೇಳೋದು?
ಸರ್, ಖಂಡಿತ ಇದು ಸರ್ ಜನಗಳ ತೀರ್ಮಾನ. ನನ್ನ ಹಿಂದೆನೂ ಕೂಡ ತಾವು ನನ್ನನ್ನು ಇಂಟರ್ವ್ಯೂ ಮಾಡಿದಾಗ ನಾನು ಅವಾಗಲೂ ಕೂಡ ಹೇಳಿದ್ದೆ, ಜನ ತೀರ್ಮಾನ ಮೋದಿಯವರ ಪರವಾಗಿದೆ. ದೇಶ ಅಂದರೆ ಮೋದಿ, ಮೋದಿ ಅಂದರೆ ದೇಶ. ಇವತ್ತು ಆ ಸಂದರ್ಭದಲ್ಲಿ ಆ ನಿಟ್ಟಿನಲ್ಲಿ ಜನ ಇವತ್ತು ತೀರ್ಮಾನ ತಗೊಂಡು ಓಟ್ ಹಾಕಿದ್ದಾರೆ. ಮತ್ತು ನಮ್ಮದು ಕೂಡ ಎಲ್ಲರದು ಕೂಡ ಜವಾಬ್ದಾರಿ ಇದೆ, ಜನಗಳ ಪರವಾಗಿ ನಾವು ಕೂಡ ನಿಲ್ಲುವಂಥ ಕೆಲಸವನ್ನು ನಾವೆಲ್ಲರೂ ಮಾಡಬೇಕಾಗಿದೆ.
ನೀವು ಈಗ ಎನ್ ಡಿ ಎ ಕೂಟದಲ್ಲಿ ಗುರುತಿಸ್ಕೊಂಡಿದ್ದೀರಿ. ಸ್ಥಳೀಯ ಚುನಾವಣೆಗಳು, ಬಿ ಬಿ ಎಂ ಪಿ ಚುನಾವಣೆಗಳು ಬರ್ತಾ ಇದೆ. ಸೊ ಹೊಂದಾಣಿಕೆ ಬಂದಾಗ ಜೆ ಡಿ ಎಸ್ ನಾಯಕರು ಮತ್ತೆ ಬಿಜೆಪಿ ನಾಯಕರ ಸಂಖ್ಯೆ ಕೂಡ ಜಾಸ್ತಿ ಆಗುತ್ತೆ. ಬಿ ಬಿ ಎಂ ಪಿ ಚುನಾವಣೆಯಲ್ಲಿ ಯಾವ ರೀತಿ ಹೊಂದಾಣಿಕೆ ಆಗುತ್ತೆ, ಯಾವ ರೀತಿ ಒಂದು ಈ ನಾಯಕರುಗಳನ್ನ ಮೇಂಟೈನ್ ಮಾಡ್ತೀರಿ, ಸೀಟ್ ಹಂಚಿಕೆ ವಿಷಯವಾಗಿ ಏನಾದರೂ ಚರ್ಚೆಗಳಾಗಿದಾವ? ಯಾಕಂದ್ರೆ ಸದ್ಯದಲ್ಲೇ ಬಿ ಬಿ ಎಂ ಪಿ ಚುನಾವಣೆ ಆಗಿರೋದ್ರಿಂದ ಬರೋದ್ರಿಂದ ಸೀಟು ಹಂಚಿಕೆ ವಿಷಯದಲ್ಲಿ ಏನಾದರೂ ಚರ್ಚೆಗಳಾಗ್ತದ, ಹೆಂಗೆ?
ಸರ್, ಅದು ಈಗ ನಾವು ಪಕ್ಷದ ಹೈಕಮಾಂಡ್ಗೆ ಬಿಡ್ತೀವಿ. ಅವರು ಏನು ನಿರ್ಧಾರ ತಗೊಳ್ತಾರೆ. ಇವತ್ತು ಎನ್ ಡಿ ಎ ಅಂತ ಒಂದು ಮೈತ್ರಿ ಏನಾಗಿದೆ, ಇವತ್ತು ಈಗ ಮೊನ್ನೆ ನಡೆದಂಥ ಚುನಾವಣೆಯಲ್ಲೂ ಕೂಡ ಕುಮಾರಿ ಶೋಭಾ ಕರಂದ್ಲಾಜೆ ಅವರಿಗೆ ನಾವು ಮತ್ತು J D S, B J P ಮತ್ತು ಜೆ ಡಿ ಎಸ್ ಇಬ್ಬರು ಕೂಡ ಒಂದು ಅಣ್ಣ ತಮ್ಮಂದಿರ ರೀತಿಯಲ್ಲಿ, ಅಕ್ಕ ತಂಗಿರ ರೀತಿಯಲ್ಲಿ ಎಲ್ಲ ಕಾರ್ಯಕರ್ತರು ಮುಖಂಡರು ಒಟ್ಟಾಗಿ ಸೇರಿ ಕೆಲಸ ಮಾಡಿದ್ರಿಂದ ಇವತ್ತು ಒಂದು ಅದ್ಭುತವಾದ ಒಂದು ಲೀಡ್ ಬಂದಿದೆ. ಆ ನಿಟ್ಟಿನಲ್ಲೇ ಏನು ತೀರ್ಮಾನ ತಗೊಳ್ತದೆ ಅದಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿ ಕೆಲಸ ಮಾಡ್ತೀವಿ.
ಪಾರ್ಟಿ ತೀರ್ಮಾನಕ್ಕೆ ಬದ್ಧರಾಗಿರ್ತಾರೆ.
ಖಂಡಿತ
ಜೊತೆಗೆ ತಮ್ಮ ಮೈತ್ರಿ ಪರಾಜಿತ ಅಭ್ಯರ್ಥಿ ಜವರಾಯಗೌಡರು ಎಂ ಎಲ್ ಸಿ ಆಗಿದ್ದಾರೆ. ಸತತ ಸೋಲುಗಳಿಂದ ಬಹಳ ಬೇಸರದಲ್ಲಿದ್ದರು. ಇಲ್ಲೊಂದ್ ಕಡೆ ಅಧಿಕಾರ ಸಿಕ್ಕಿದ್ದು ಏನ್ ಅನ್ನಿಸ್ತಾರೆ?
ಸರ್, ನಿಜವಾಗ್ಲೂ ತುಂಬ ಸಂತೋಷ ಆಗ್ತದೆ. ಇವತ್ತು ಒಬ್ಬ ವ್ಯಕ್ತಿ ಯಾರಾದರೂ ಒಂದು ಒಂದು ಸರಿ ಎರಡು ಸರಿ ಸೋತಾಗಲೇ ಭಾಳಷ್ಟು ಧೃತಿಗೆಡೋಂಥ ಒಂದು ಕೆಲಸ ಆಗ್ತದೆ. ಆದರೆ ಜವರಾಯಗೌಡರು ಇವತ್ತು ನಾಲ್ಕು ಚುನಾವಣೆಗಳಲ್ಲೂ ಸೋತರೂ ಕೂಡ ಜನಗಳ ಜೊತೆಲಿದ್ದು, ಈಗ ನಾವು ಉದಾಹರಣೆಗೆ ಅವ್ರಿಗೆ ಅವರ ಸೋಲಿನಲ್ಲಿ ನಮ್ಮದು ಕೂಡ ಪಾತ್ರ ಇತ್ತು ಹಿಂದೆ. ಇವತ್ತು ಅವ್ರ ಜೊತೆಲಿ ನಾವು ಕೂಡ ಕೈ ಜೋಡಿಸಿದ್ದೀವಿ. ಮುಂದೆ ಅವ್ರಿಗೆ ಒಂದು ಜಯಶಾಲರಿ ಆಗಿ ಮುಂದೆ ಅವರು ಕೂಡ ಬರ್ತಾರೆ. ಇವತ್ತು ಈ ನಿಟ್ಟಿನಲ್ಲಿ ಒಂದು ಪಕ್ಷ ತೀರ್ಮಾನ ತಗೊಂಡು ಕುಮಾರಣ್ಣವರು ಅದರಲ್ಲೂ ವಿಶೇಷವಾಗಿ ಅವರಿಗೆ ಒಂದು ಎಮ್ ಎಲ್ ಸಿಯನ್ನು ಅವಿರೋಧವಾಗಿ ಆಯ್ಕೆ ಮಾಡುವ ಮುಖಾಂತರ ಇವತ್ತು ಅವರಿಗೆ ಒಂದು ನ್ಯಾಯವನ್ನು ಸಿಕ್ಕಿದೆ. ಅವ್ರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ನಮ್ಮ ವಾರ್ಡಿನ ಸಮಸ್ತ ಜನತೆಗಳ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸತತವಾಗಿ ನಾಲ್ಕು ಬಾರಿ ಸೋತಿದ್ರು. ನೀವು ಕಂಡ ಜವರಾಯಗೌಡರು ಹೇಗಿದ್ರು?
ಸರ್, ಈಗ ನಾವು ಒಂದು ಪಕ್ಷದಲ್ಲಿ ಅಥವಾ ಒಬ್ಬ ವ್ಯಕ್ತಿ ಜೊತೆಲಿ ನಾವು ಗುರುತಿಸ್ಕೊಂಡಿದ್ವಿ, ಒಂದು ನಮ್ಮ ಪ್ರಾಮಾಣಿಕತೆಯಿಂದ ನಾವು ಕೆಲಸ ಮಾಡಿದ್ವಿ, ಅದು ಎಲ್ರಿಗೂ ಕೂಡ ಗೊತ್ತಿದೆ. ಇವತ್ತು ಅವರು ಕೂಡ ಅವ್ರದ್ದೇ ಆದ ಒಂದು ಪಕ್ಷದಲ್ಲಿ ಆ ಚೌ ಆ ಒಂದು ಚೌಕಟ್ಟಿನಲ್ಲಿ ಆ ಕಾರ್ಯಕರ್ತರ ಜನಗಳನ್ನ ಅಪಾರವಾದ ಒಂದು ವಿಶ್ವಾಸವನ್ನು ಅವರು ಕೂಡ ಗಳಿಸಿದ್ರು. ಆ ನಿಟ್ಟಿನಲ್ಲಿ ಇವತ್ತು ಇವತ್ತು ನಾವೇನು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಇಬ್ಬರು ಕೂಡ ಮೈತ್ರಿ ಆಗಿದ್ದೀವಿ. ಇದೇ ಮೈತ್ರಿ ಖಂಡಿತ ಬಿ ಬಿ ಎಂ ಪಿಯಲ್ಲೂ ಆಗ್ತದೆ. ಪ್ರತಿಯೊಂದು ವಾರ್ಡಲ್ಲೂ ಕೂಡ ಏನು ಎನ್ ಡಿ ಎ ಪಕ್ಷದ ಅಭ್ಯರ್ಥಿಗಳು ಜಯಶಾಲರಾಗ್ತಾರೆ. ಅದಕ್ಕೆ ಜವರೇಗೌಡರವರ ನೇತೃತ್ವದಲ್ಲೇ ಮತ್ತು ನಮ್ಮ ಶೋಭಾ ಕರಂದ್ಲಾಜೆ ಮೇಡಮ್ರವರ ನೇತೃತ್ವದಲ್ಲಿ ಈ ಒಂದು ಚುನಾವಣೆ ನಡೀತದೆ. ಅದಕ್ಕೆ ಅನುಗುಣವಾಗಿ ಜನಗಳು ಕೂಡ ನಮ್ಮ ಪರವಾಗಿ ಕೈ ಜೋಡಿಸ್ತಾರೆ ಅಂತ ನಾನು ಭಾವಿಸಿ ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ದೊಡ್ಡಬಿದ್ರಕಲ್ ವಾರ್ಡ್ ನೀರಿನ ಸಮಸ್ಯೆ ಬಗ್ಗೆ ಈಗ ಆಲ್ರೆಡಿ ಮಳೆ ಕೂಡ ಹೆಚ್ಚಾಗಿ ಆಗ್ತಾ ಇದೆ. ಸಮಸ್ಯೆ ಬಗೆಹರಿತಾ ಅಥವಾ ಹೆಂಗೆ?
ಸರ್, ಇವಾಗ ಇಡೀ ವಾರ್ಡ್ನ ನೀವು ಕೂಡ ಒಂದು ಸರ್ವೆ ಮಾಡಿ, ಎಲ್ಲರೂ ಕೂಡ ಹೇಳ್ತಾರೆ, ಎಲ್ಲ ಅಧಿಕಾರಿಗಳಿಗೆ ಹೇಳ್ಬಿಟ್ಟಿದ್ದೀವಿ, ಎಲ್ಲ ಕಡೆ ಬೋರ್ ಹಾಕ್ಸಿದ್ದೀವಿ ಅಂತ ಹೇಳಿ ಒಂದು ಹೇಳಲಿಕ್ಕೆ ಒಂದು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಇವತ್ತು ನೀವೊಂದು ಸರ್ವೆ ಮಾಡಿ, ಪ್ರತಿ ಭಾಗದಲ್ಲೂ ಕೂಡ ನೀರಿನ ಸಮಸ್ಯೆ ಅಗಾಧವಾಗಿದೆ. ಜನ ಭಾಳ ದುಃಖ ಚಿತ್ತರಾಗಿದ್ದಾರೆ. ನಿಜವಾಗ್ಲೂ ಅವರು ಪ್ರತಿಯೊಬ್ಬರು ಒಂದೊಂದು ಸರಿ ನಮ್ಮ ಮನೆಗೆ ಬಂದು ನಮ್ಮ ಹತ್ರ ಮಾತಾಡಿದಾಗ ಅಥವಾ ನಾವೇ ಸಾರ್ವಜನಿಕರ ಜೊತೆಯಲ್ಲಿ ಹೋದಾಗ ಅವರ ನೋವನ್ನು ಅವರ ವ್ಯಕ್ತಪಡಿಸಿದಾಗ, ಅದರಲ್ಲೂ ವಿಶೇಷವಾಗಿ ಬಡವರು ಪಾಪ ಹತ್ತು ರೂಪಾಯಿಗೂ ಕೂಡ ಅವರು ಒದ್ದಾಡೋಂಥ ಪರಿಸ್ಥಿತಿ ಇದೆ. ಇವತ್ತಿನ ಸಂದರ್ಭದಲ್ಲಿ ತುಂಬ ನೋವು ತಿಂತಾ ಇದ್ದಾರೆ. ಇವತ್ತು ಅಧಿಕಾರಿಗಳಿಗೆ ನಾನು ಈ ಒಂದು ಸಂದರ್ಭದಲ್ಲಿ ಒಂದು ಎಚ್ಚರಿಕೆ ಆದರೂ ಅನ್ಕೊಬೋದು ಅಥವಾ ಒಂದು ಮನವಿ ಆದರೂ ಅಂತ ತಿಳ್ಕೊಬೋದು. ನಾವೇನಾದರೂ ಆದಷ್ಟು ಬೇಗ ಇದಕ್ಕೆ ಬಗೆಹರಿಸಲಿಲ್ಲ ಅಂದರೆ ನಾವು ಖಂಡಿತ ಇಲ್ಲಿ ಏನು ಚೆನ್ನಾಗಿನ ಪಾಳ್ಯ ಇದೆ, ಏನು ಒಂದು ವಾ ಬೂತ್ ನಂಬರ್ ಒನ್ನಿಂದ ಪ್ರಾರಂಭ ಆದರೆ ಏನು ಹೊಸಳ್ಳಿವರೆಗೂ ಒಂದು ನಮ್ಮ ಬೂತ್ಗಳಿದೆ, ಪ್ರತಿ ರಸ್ತೆಯಲ್ಲೂ ಕೂಡ ನಾವು ಜಾಥಾ ಮಾಡುವ ಮುಖಾಂತರ ಸರ್ಕಾರದ ಗಮನವನ್ನು ನಾವೇ ಮುಟ್ಲ ಮುಟ್ಟಬೇಕಾಗ್ತದೆ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಮಳೆ ಆದ್ರೂ ನೀರಿನ ಸಮಸ್ಯೆ ಬಗ್ಗೆ ಹೇಳ್ಬೋದು.
ಸರ್, ಹೇಳ್ತಾ ಇದ್ದಾರೆ, ಬಟ್ ಯಾವ ಕಾರಣಕ್ಕೂ ನೀವೇ ನೋಡಿ, ಬಂದು ನೋಡಿ. ತುಂಬ ಮೇಯ್ನ್ ಇಲ್ಲಿ ನಮ್ಗೆ ಬೇಕಾಗಿರೋದು ಕೆರೆ, ಕೆರೆ ಅಭಿವೃದ್ಧಿ ಆಗಬೇಕು.
ಹ್ಮ್.
ಎಷ್ಟು ಸರಿ ನಾವು ಪ್ರಯತ್ನ ಪಟ್ಟರು ಕೂಡ ಅದು ಇನ್ನೂ ಕೆರೆ ಅಭಿವೃದ್ಧಿ ಆಗ್ತಾ ಇಲ್ಲ. ಅದು ಮಾಡಿದ್ರೆ ಮಾತ್ರ ನಮಗೆ ಈ ಒಂದು ಭಾಗದಲ್ಲಿ ಅಂತರ್ಜಲ ಉತ್ಪತ್ತಿ ಆಗ್ತದೆ, ಶಾಶ್ವತವಾಗಿ ಅದಕ್ಕೆ ಪರಿಹಾರ ಸಿಗ್ತದೆ.
ಶಾಶ್ವತ.
ಏನೋ ಹೇಳ್ತಾ ಇದ್ದಾರೆ ಕಾವೇರಿ ನೀರು ಇನ್ನು ಒಂದು ಜೂನ್ ಅಥವಾ ಜುಲೈ, ಅಂದರೆ ಈ ಜುಲೈ ಅಂತ್ಯದೊಳಗೆ ಬರ್ತದೆ ಅಂತೇಳಿ. ನಾನು ಹೇಳೋದು ಜುಲೈ ಅಂತ್ಯದೊಳಗೆ ಬರುವಂಥದ್ದು ಆಗಲಿ, ಸಂತೋಷ ಪಡ್ತೀವಿ. ಜೊತೆಯಲ್ಲಿ ನಾವು ಸಾರ್ವಜನಿಕವಾಗಿ ನಾವು ಜನಪ್ರತಿನಿಧಿಗಳು ಅಂತ ಯಾರು ಇದ್ದಾರೆ ಅವರು ಅಥವಾ ನಾವು ನಮ್ಮ ಮುಖಂಡರು ಅಥವಾ ಕಾರ್ಯಕರ್ತರು ಪಾಪ ಜನಗಳಿಗೆ ಆಶ್ವಾಸನೆ ಕೊಟ್ಟಿರ್ತೀವಿ ಚುನಾವಣಾ ಸಂದರ್ಭದಲ್ಲಿ, ಪ್ರತಿಯೊಬ್ಬರದ್ದು ಜವಾಬ್ದಾರಿ ಆಗ್ತದೆ ಸರ್. ದಯಮಾಡಿ ಆ ನೀರು ಅನ್ನೋ ವಿಚಾರ ಬಂದಾಗ ರಾಜಕಾರಣ ಬೇಡ, ಅದಕ್ಕೆ ಒಂದು ಅವಕಾಶವನ್ನು ಕಲ್ಪಿಸ್ಕೊಡೋದು ನಮ್ಮೆಲ್ಲರದ್ದು ಕರ್ತವ್ಯ.